ಏನೋ ಕೇವಲ ಆರೇಳು ತಿಂಗಳು ಅಥವಾ ಒಂದು ವರ್ಷದ ಒಳಗಡೆ ತಲೆ ಎತ್ತಿರತಕ್ಕಂತ ಮನೆಗಳನ್ನ ನೆಲಸಮ ಮಾಡತಕ್ಕಂತ ಕೆಲಸವನ್ನ ಸರ್ಕಾರವೇ ಮಾಡಿದ್ದು ಹಾಗಿದ್ರೆ ತಪ್ಪು ಮಾಡ್ತ ಸರ್ಕಾರ ಆಯ್ತು ಸರಿ ಮಾಡ್ತಾ ಸತ್ ತಪ್ಪು ಮಾಡ್ತಾ ಎಲ್ಲರೂ ಹೇಳಿದ್ದು ಸರಿ ಮಾಡಿತ್ತು ಅಂತ ಹೇಳಿದರು ಅವರೆಲ್ಲರೂ ಕೂಡ ಅನಧಿಕೃತವಾಗಿ ಬಡಾವಣೆಯನ್ನು ನಿರ್ಮಿಸಿಕೊಂಡಿದ್ದಾರೆ ಯಾವುದೇ ಕಾರಣಕ್ಕೆ ಅದನ್ನು ನಾವು ಸಹಿಸ್ಕೊಳ್ಳೋದಿಲ್ಲ ಡೆಮಾಲ್ಯೂಷನ್ ಮಾಡ್ತೀವಿ ಅಂತ ಮಾಡಿದ್ರಿ ಯಾರೂ ನಿಮ್ಮನ್ನ ಪ್ರಶ್ನೆ ಮಾಡಲಿಲ್ಲ ಆದರೆ ಪಾಕಿಸ್ತಾನದಿಂದ ಟ್ವೀಟ್ ಬಂದ ಮೇಲೆ ವೇಣುಗೋಪಾಲ್ ಅವರು ಟ್ವೀಟ್ ಮಾಡಿದ ಮೇಲೆ ಪಿಣರಾಯಿ ವಿಜಯನ್ ಅವರ ಎಂಪಿಯನ್ನು ಕಳಿಸಿದ ಮೇಲೆ ಇಲ್ಲಿ ಇದ್ದಕ್ಕಿದ್ದಂಗೆ ಸರ್ಕಾರ ಯು ಟರ್ನ್ ತಗೊಂಡಿದೆ ಮಿಗಿಲಾಗಿ ಇಲ್ಲಿ ಒಂದು ವರದಿಗಳು ಬರ್ತಾ ಇದ್ವು ಬಾಂಗ್ಲಾದೇಶದವರು ಇದ್ದಾರೆ ಅಂತ ಈಗ ಸಾಬೀತಾಗ್ತಾ ಇದೆ ಇಲ್ಲಿ ನಾವು ಬರೋ ಹೊತ್ತಿಗೆ ಅವರನ್ನೆಲ್ಲರನ್ನೂ ಕೂಡ ಬೇರೆ ಬೇರೆ ಸ್ಥಳಗಳಿಗೆ ಶಿಫ್ಟ್ ಮಾಡಿದ್ದಾರೆ ಮಂತ್ರಿಗಳೇ ಬಂದು ಅವರೇ ಹೇಳಿದ್ದಾರೆ ಸಂಜೆ ಒಳಗೆ ನಿಮಗೆ ಸಿಹಿ ಸುದ್ದಿ ಸಿಗ್ತದೆ ಅಂತೆ ಮೊನ್ನೆ ಇದು ಏನಾದರೂ ಅವರಿಗೆ ಅವರ ಮೂಲ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಅವರು ಎಲ್ಲಿಂದ ಬಂದವರು ಅದೆಲ್ಲ ಪರಿಶೀಲನೆ ಆಗಬೇಕು ಅದಕ್ಕೆ ಏನು ಮಾಡ್ಬೇಕಂದ್ರೆ ಎನ್ ಐಗೆ ಎನ್ ಎನ್ ಐ ಇದನ್ನು ಒಪ್ಪಿಸ್ಬೇಕು ಸಂಪೂರ್ಣ ವರದಿ ಬರುವವರಿಗೆ ಯಾರಿಗೂ ಕೊಡಬಾರ್ದು ಈ ರಾಜ್ಯದ ಜನ ಮೂವತ್ತೆಂಟು ಲಕ್ಷ ಜನ ಅರ್ಜಿ ಸಲ್ಲಿಸಿ ಕಾಯ್ತಾ ಇದ್ದಾರೆ ಬೆಂಗಳೂರಿನಲ್ಲಿ ನಲವತ್ತು ಕಡೆ ಡೆಮಾಲಿಷನ್ ಮಾಡಿ ಒಬ್ಬರಿಗೂ ಮನೆ ಕೊಟ್ಟಿಲ್ಲ ಇವ್ರಿಗೇನು ಸ್ಪೆಷಲ್ ವಿಶೇಷ ಯಾಕೆ ಮಾಡ್ತಾ ಇದ್ದೀರಿ ಕಾರಣ ಏನಿದೆ ಕಾರಣ ಹೇಳಿ ನೋಡೋಣ ಆರು ತಿಂಗಳು ಬಂದು ಒಂದು ಗುಡಿಸಲಾಕದವರೆಗೂ ಕೂಡ ಏ ನಿಮ್ಗೆ ಯಾಕೆ ಕಚ್ಚಾ ಮನೆ ಬೇಡ ಪಕ್ಕಾ ಮನೆ ಕೊಡ್ತೀನಿ ಅನ್ನೋದು ಸರ್ಕಾರದ ತೀರ್ಮಾನ ಆದರೆ ನಲವತ್ತು ಕಡೆ ಮನೆ ಕಳ್ಕೊಂಡವರ ಗತಿ ಏನಾಗಬೇಕು ಅಲ್ಲಿದ್ದವರೆಲ್ಲ ದಲಿತರು ಹಿಂದುಳಿದವರು ತುಂಬ ಬಡತನದಲ್ಲಿದ್ದವರು ಇಲ್ಲೂ ಇರಬಹುದು ಆದರೆ ಅವ್ರಿಗೆಲ್ಲ ಕೊಡಿ ಆದರೆ ಯಾವಾಗ ಪರಿಶೀಲನೆ ಸಂಪೂರ್ಣ ಆಗೋವರೆಗೆ ಈ ರಾಜ್ಯದಲ್ಲಿರ್ತಕ್ಕಂಥ ಯಾರು ಅರ್ಜಿಗಳು ಹಾಕೊಂಡು ಕಾಯ್ತಾ ಇದ್ದಾರೆ ದಲಿತರು ಹಿಂದುಳಿದವರು ಅಂತವ್ರನ್ನೆಲ್ಲ ನಾವೇ ನುಗ್ಗಿಸ್ಬೇಕಾಗುತ್ತೆ ಆ ಮನೆಗಳಿಗೆ ನಾವೇ ತಗೊಂಡೋಗಿ ನೂಗಿಸಬೇಕಾಗುತ್ತೆ ಯಾಕೆಂದ್ರೆ ಬಹುಕಾಲದಿಂದ ಮನೆ ಮಟ್ಟಗಳನ್ನು ಕಳ್ಕೊಂಡು ಬೀದಿಯಲ್ಲಿದ್ದಾರೆ ನೀವು ಎಲ್ಲಿಂದ ಬಂದವರಿಗೆ ನಿಮ್ಮ ವೋಟ್ ಬ್ಯಾಂಕ್ಗಾಗಿ ಅವರನ್ನ ನೀವು ಸಪೋರ್ಟ್ ಮಾಡಿ ಮಾಡ್ತಾ ಇದ್ದೀರಲ್ಲ ಇದು ಈ ನಾಡಿನ ಜನರಿಗೆ ಮಾಡ್ತಾ ಇರ್ತಕ್ಕಂಥ ದ್ರೋಹ ಕೇವಲ ನೋಡಿ ನಮ್ಮ ಪಕ್ಷ ಯಾರ ವಿರೋಧಿಯೂ ಅಲ್ಲ ಮುಸ್ಲಿಮರಿಗೂ ಮನೆ ಕೊಡಬೇಕು ಆದ್ರೆ ನಾವು ಹೇಳ್ತಕ್ಕಂಥದ್ದು ಯಾರು ಅನಾಥಲ್ಲಿ ಬಂದು ಇಲ್ಲಿ ಹಾಕೊಂಡಿದ್ರು ಒಂದು ಒಂದೂವರೆ ವರ್ಷ ಎರಡು ವರ್ಷದಲ್ಲಿ ಆಮೇಲೆ ಯಾರು ಇಲ್ಲಿ ಅವರಲ್ವೋ ಅವ್ರಿಗೆ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ ಯಾಕೆಂದ್ರೆ ನಮ್ಮವರ ಕಷ್ಟಗಳನ್ನ ಕೇಳಲಾರ್ದು ನೀವು ಹೊರ ರಾಜ್ಯ ಮತ್ತು ಹೊರ ದೇಶದವರಿಗೆ ಕೊಡ್ತಕ್ಕಂಥದ್ದು ಕಾನೂನು ಬಾಹಿರ ಈ ರೀತಿ ಒಂದು ಪ್ರೆಸಿಡೆಂಟ್ ಏನಾದರೂ ಒಂದು ಸಾರಿ ಆದ್ರೆ ಇಡೀ ರಾಜ್ಯದಲ್ಲಿ ಒಂದು ಈ ಸರ್ಕಾರವೇ ತಪ್ಪು ಮಾಹಿತಿಯನ್ನು ಕೊಟ್ಟು ಜನರನ್ನ ಒತ್ತಲೆಬ್ಬಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ ಇಂಥ ಆಪಾದನೆಯನ್ನು ನಾವು ಅನಿವಾರ್ಯವಾಗಿ ನಿಮ್ಮ ಮೇಲೆ ಮಾಡಬೇಕಾಗಿದೆ ಇವತ್ತು ಯಾವ ಎಂ ಪಿ ಹೊರ ರಾಜ್ಯದವರು ಬಂದು ಇಲ್ಲಿ ಇನ್ಸ್ಪೆಕ್ಷನ್ ಫಸ್ಟ್ ಮಾಡಿದ್ರು ಕಾಂಗ್ರೆಸ್ನವರು ಬಂದಿರಲಿಲ್ಲ ಬೇರೆ ಯಾರು ಬಂದಿರಲಿಲ್ಲ ಅವ್ರು ಬಂದ ತಕ್ಷಣ ಈ ಸರ್ಕಾರ ತಕ್ಷಣ ಕ್ರಮ ಕೈಗೊಂಡು ಅವ್ರನ್ನ ಅರೆಸ್ಟ್ ಮಾಡಬೇಕಾಗಿತ್ತು ಅವರ್ಯಾರು ಇಲ್ಲಿ ಬಂದೆಲ್ಲ ಪರಿಶೀಲನೆ ಮಾಡಲಿಕ್ಕೆ ಅವ್ರಿಗೇನು ಹಕ್ಕಿದೆ ನಮ್ಮ ರಾಜ್ಯದ ಆಡಳಿತ ವ್ಯವಸ್ಥೆಯಲ್ಲಿ ಮೂಗು ತೋರಿಸಲಿಕ್ಕೆ ಕೇರಳ ಸಚಿವರಾಗಿರ್ಬೋದು ಎಂ ಪಿಗಳಾಗಿರ್ಬೋದು ಆ ಸರ್ಕಾರ ಆಗಿರ್ಬೋದು ಮಾಡಬಾರ್ದು ನಾವು ಬೇರೆ ಕಡೆ ಹೋಗಿ ಈಗ ಮಾಡಲಿಕ್ಕೆ ನಮ್ಗೆ ಅಧಿಕಾರ ಇದೆಯಾ ನಾವು ಮಾಡಂಗಿಲ್ಲ ಸಲಹೆ ಸೂಚನೆಗಳನ್ನು ಕೊಡ್ತಕ್ಕಂಥದ್ದು ಬೇರೆ ಇವತ್ತು ಪಾಕಿಸ್ತಾನದಿಂದ ಟ್ವೀಟ್ ಮಾಡಿ ವಿದೇಶಾಂಗ ಸಚಿವರು ಅಲ್ಲಿ ಮುಸ್ಲಿಮರ ವಿರುದ್ಧವಾಗಿ ಲಿಂಚ್ ಆಗ್ತಾ ಇದೆ ಅಂತೆ ಅಂತೇಳಿ ಬೋಗಳ್ತಾರಲ್ಲ ಅವರು ಕೇಳ್ತೇನೆ ಬಾಂಗ್ಲಾದೇಶದಲ್ಲಿ ದಲಿತ ಹಿಂದೂ ದಲಿತರನ್ನ ಮರಣಹೋಮ ಮಾಡ್ತಾ ಇದ್ದಾರಲ್ಲ ಈ ಕಾಂಗ್ರೆಸ್ನವರಾಗ್ಲಿ ಅಥವಾ ಈ ಕಮ್ಯುನಿಸ್ಟ್ನವರಾಗ್ಲಿ ಈ ಪಾಕಿಸ್ತಾನದವರಾಗ್ಲಿ ಯಾಕೆ ಮಾತಾಡ್ತಾ ಇಲ್ಲ ಮಾತಾಡಿ ಅವರ ಬಗ್ಗೆ ನಿನ್ನೆ ಸಾವಾಗಿದೆ ವರ್ಷ ಒಂದು ವಾರದಲ್ಲಿ ಇಬ್ಬರು ಮೂವಾರ ಸತ್ತಿದ್ದಾರೆ ಒಬ್ಬ ದಲಿತ ಯುವಕನನ್ನ ಎಳೆದು ತಂದು ಪೊಲೀಸ್ ಸ್ಟೇಷನ್ ನಿಂದ ಹೊರಗಡೆ ತಂದು ಅವನನ್ನ ಮರಕ್ಕೆ ನೇತಾಕಿ ಬೆಂಕಿ ಇಟ್ಟು ಕೊಂದ್ರಲ್ಲ ಇದು ಮಾನವೀಯತೆ ಅಲ್ವಾ ಇಲ್ಲಿನ ಮುಖ್ಯಮಂತ್ರಿಗಳು ಮಾತಾಡಲಿಕ್ಕೆ ಯೋಗ್ಯತೆ ಇದೆಯಾ ಇದೆಲ್ಲ ಅವ್ರಿಗೆ ಯಾರು ಕೂಡ ಮಾತಾಡಲ್ಲ ಯಾಕೆಂದ್ರೆ ಹಿಂದೂ ಅಂತಂದ್ರೆ ಅವ್ರ ಬಾಯಿ ಬಿದ್ದೋಗುತ್ತೆ ಆದ್ರಿಂದ ಇಲ್ಲಿ ಯಾವುದೇ ಈ ರೀತಿ ಅಚಾತುರ್ಯ